ದ್ವೇಷದ ಯುಗದಲ್ಲಿ ನಾನು ನಿಮಗೆ ಪ್ರೀತಿಯ ಯುಗದ ಕಥೆ ಹೇಳ್ತಾ ಇದ್ದೇನೆ. ಹುಸೇನಿ ಬ್ರಾಹ್ಮಣರು ಎಂದು ಕರೆಯಲ್ಪಡುವವರು ಕರ್ಬಲಾದಲ್ಲಿ ಇಮಾಮ್ ಹುಸೇನ್ರೊಂದಿಗೆ ಯುದ್ಧ ಮಾಡಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಕಥೆ ಇದು. ಇಲ್ಲಿ ನೋಡಿ, ಇವರು ಸುನೀತಾ ಜಿಂಗರಾನ್. ಇವರು ಹುಸೇನಿ ಬ್ರಾಹ್ಮಣರು, ರಾಷ್ಟ್ರೀಯ ಮಟ್ಟದಲ್ಲಿ ಶಾಸ್ತ್ರೀಯ ಸಂಗೀತದ ದೊಡ್ಡ ಗಾಯಕಿ. ಅವರು ಹುಸೇನಿ ಬ್ರಾಹ್ಮಣರು ಇಮಾಮ್ ಹುಸೇನ್ರಿಗೆ ಹೇಗೆ ಸಹಾಯ ಮಾಡಿದರು ಎಂಬ ಕಥೆಯನ್ನು ಹೇಳ್ತಾರೆ.
हुसैनी ब्राह्मण एक हुसैनी ब्राह्मण थे, एक ब्राह्मण थे और उनकी अहलिया थी। वो बे औलाद थे, उनके कोई औलाद नहीं थी। तो उन दोनों ने ये सोचा कि चलो हम तीर्थ करने निकलते हैं, कुछ दर्शन के लिए निकलते हैं। तो वो दोनों हस्बैंड एंड वाइफ, जो ब्राह्मण और उनकी अहलिया, वो करबला की ओर बढ़ते चले गए, बढ़ते चले गए, बढ़ते चले गए और आखिर में जाकर उनका ये जिक्र आता है कि वो करबला में जाकर ठहर गए और वहाँ पर एक छोटी सी कुटिया बना के दोनों के इतनी भक्ति पैदा हो गई। मौला हुसैन के बारे में उन्होंने सुन रखा था, तो वो दोनों मुरीद हो गए और वहीं जाके करबला में ही जाके रहने लगे। तो जब एक बार मौला हुसैन को उन्होंने दर्शन किए, उन्होंने देखा, तो वो जाके रोने लगे कि हमारे कोई औलाद नहीं है। तो मौला हुसैन ने दुआ की और दुआ करके कहा कि तुम्हारे अब औलाद होगी। तो उनके करम से, उनके दया से उस ब्राह्मण के 7-7 लड़के हुए।
ಆಸಕ್ತಿದಾಯಕ ವಿಷಯವೆಂದರೆ ಹುಸೇನಿ ಬ್ರಾಹ್ಮಣರೆಂದು ಗುರುತಿಸಲ್ಪಡುವ ಅತ್ಯಂತ ಪ್ರಸಿದ್ಧ ಹೆಸರು ಸುನಿಲ್ ದತ್, ಸಂಜಯ್ ದತ್, ಬರ್ಖಾ ದತ್ ಅವರದು. ಪಂಜಾಬ್ನಲ್ಲಿ ಮೊಹಿಯಾಲ್ ಬ್ರಾಹ್ಮಣರು ಇದ್ರು. ಅವರು ಯುದ್ಧ ಕಲೆಯಲ್ಲಿ, ಕತ್ತಿವರಸೆಯಲ್ಲಿ ಪರಿಣಿತರಾಗಿದ್ದರು ಮತ್ತು ಈ ಮೊಹಿಯಾಲ್ ಬ್ರಾಹ್ಮಣರೇ ಹುಸೇನಿ ಬ್ರಾಹ್ಮಣರ ಮೂಲ ಎಂದು ಹೇಳಲಾಗ್ತದೆ. ನಾನು ಇಲ್ಲಿ ಮೊದಲೇ ಸ್ಪಷ್ಟಪಡಿಸಿಬಿಡ್ತೇನೆ, ಈ ಕತೆ ಸತ್ಯವೇ ಎಂದು ಕೇಳಬೇಡಿ. ಈ ಕಥೆಯ ಸತ್ಯಾಸತ್ಯತೆಯನ್ನು ಪರಿಶೀಲಿಸಬೇಕು, ಅಧ್ಯಯನ ನಡೆಸಬೇಕು. ಅಷ್ಟಕ್ಕೂ ಯಾಕೆ ಬ್ರಾಹ್ಮಣ ಸಮುದಾಯ ಒಂದು ತಮ್ಮನ್ನ ಈಗಲೂ ಹುಸೇನಿ ಬ್ರಾಹ್ಮಣರು ಎಂದು ಯಾಕೆ ಕರೆಸ್ಕೊಳ್ತಾರೆ ಎಂಬ ಬಗ್ಗೆ ಸಂಶೋಧನೆಗಳು ನಡಿಬೇಕು. ಕಥೆಯು ತುಂಬ ಆಸಕ್ತಿದಾಯಕವಾಗಿದೆ. ಇರಾನ್ನ ಕೊನೆಯ ಪಾರ್ಸಿ ರಾಜನಾದ ಸಾಸನೇಟ್ ರಾಜವಂಶದ ರಾಜನಿಗೆ ಇಬ್ಬರು ಹೆಣ್ಮಕ್ಳಿದ್ರು. ಒಬ್ಬರು ಶಹರ್ಬಾನೋ ಮತ್ತು ಇನ್ನೊಬ್ಬರು ಮೆಹರ್ಬಾನೋ. ಇವರಲ್ಲಿ ಶಹರ್ಬಾನೋರ ಮದುವೆ ಇಮಾಮ್ ಹುಸೇನ್ರ ಮಗನೊಂದಿಗೆ ಆಗಿತ್ತು ಮತ್ತು ದೊಡ್ಡವರಾದ ಮೆಹರ್ಬಾನೋರ ಮದುವೆ ಸಮುದ್ರಗುಪ್ತರೊಂದಿಗೆ ಆಗಿತ್ತು ಎಂದು ಕಥೆಯಲ್ಲಿ ಹೇಳಲಾಗ್ತದೆ. ಸಮುದ್ರಗುಪ್ತರ ಕಾಲಾವಧಿಯು ಇಮಾಮ್ ಹುಸೇನ್ರ ಕಾಲಾವಧಿಗಿಂತ ಬಹಳ ಮೊದಲಿನದ್ದು ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದರೆ ಈ ಕತೆ ಕಾರ್ಲಾ ಬೆಲಾಮಿ ಅವರು ಬರೆದ the powerful ಎಫೆಮೆರಲ್ ಎಂಬ ಪುಸ್ತಕದಲ್ಲಿದೆ. ಕತೆ ಹೀಗೆ ಮುಂದುವರಿಯುತ್ತದೆ. ಕರ್ಬಲಾದ ಯುದ್ಧ ಆರಂಭವಾದಾಗ ಇಮಾಮ್ ಹುಸೇನ್ರವರು ತಮ್ಮ ಕೆಲವು ಆಪ್ತರಿಗೆ ಸಹಾಯಕ್ಕಾಗಿ ಪತ್ರಗಳನ್ನು ಬರೀತಾರೆ. ಅವರ ಪತ್ರ ತಲುಪಿದವರಲ್ಲಿ ಸಮುದ್ರಗುಪ್ತ ಕೂಡ ಒಬ್ಬ.
ಈ ಕಥೆಯ ಪ್ರಕಾರ ಸಮುದ್ರಗುಪ್ತ ಇಮಾಮ್ ಹುಸೇನ್ರ ದೂರದ ಸಂಬಂಧಿ. ಸಮುದ್ರಗುಪ್ತ ಮೊಹಿಯಾಲ್ ಬ್ರಾಹ್ಮಣರಲ್ಲಿ ದತ್ತ ಕುಟುಂಬದ 6 ಸಹೋದರರನ್ನ ಕರ್ಬಲಕ್ಕೆ ಕಳಿಸಿದ್ರು. ಆದರೆ ಅವರು ತಲುಪಿದಾಗ ಇಮಾಮ್ ಹುಸೇನ್ ಹುತಾತ್ಮರಾಗಿದ್ರು. ತಾವು ಬಂದ ಉದ್ದೇಶ ಈಡೇರಿಸಲಾಗಲಿಲ್ಲ ಎಂಬ ಬೇಸರದಲ್ಲಿ ಅವರು ಕತ್ತಿಗಳಿಂದ ತಮ್ಮ ಗಂಟಲನ್ನ ಕತ್ತರಿಸಿಕೊಳ್ಳಲು ಸಿದ್ಧರಾಗ್ತಾರೆ. ಆದರೆ ಇಮಾಮ್ ಹುಸೇನ್ರ ಕೆಲವು ಅನುಯಾಯಿಗಳು, ನಿಮ್ಮ ಪ್ರಾಣವನ್ನ ನೀವೇ ತೆಗೆದುಕೊಳ್ಬೇಡಿ, ನಮ್ಮೊಂದಿಗೆ ಸೇರಿ ಯುದ್ಧ ಮಾಡಿ ಎಂದರು. ಅವರು ಯುದ್ಧದಲ್ಲಿ ಭಾಗವಹಿಸಿ ಹುತಾತ್ಮರಾದರು. ಈ ಕತೆ ಉಲ್ಲೇಖಿಸಿರುವ the powerful ಎಫೆಮೆರ್ನಲ್ಲಿ ಲೇಖಕ ಕಾರ್ಲಾ ಬೆಲಾಮಿ ಸಮುದ್ರಗುಪ್ತನ ಕಾಲಾವಧಿ ಬೇರೆಯಾಗಿತ್ತು ಎಂಬ ಸ್ಪಷ್ಟನೆಯನ್ನು ನೀಡ್ತಾರೆ. ಆದ್ರಿಂದ ಇತಿಹಾಸದಲ್ಲಿ ಉಲ್ಲೇಖವಿಲ್ಲದ ಬೇರೆ ಯಾರೋ ರಾಜನ ಹೆಸರು ಸಮುದ್ರಗುಪ್ತ ಆಗಿರಲೂಬಹುದು. ಮತ್ತೊಮ್ಮೆ ಹೇಳ್ತಿದ್ದೇನೆ, ಯಾವುದಕ್ಕೂ ಐತಿಹಾಸಿಕ ದಾಖಲೆಗಳಿಲ್ಲ. ಅರಬ್ಬಿ ಮೂಲಗಳಲ್ಲೂ ಇದರ ಬಗ್ಗೆ ಉಲ್ಲೇಖವಿಲ್ಲ. ಈ ಕಥೆಯಲ್ಲಿ ಸಮುದ್ರಗುಪ್ತರ ಭಾಗವನ್ನ ಬಿಟ್ಟರೂ ಕರ್ಬಲದಲ್ಲಿ ಹುಸೇನಿ ಬ್ರಾಹ್ಮಣರು ತಲುಪಿದ್ದರು ಎಂಬುದಕ್ಕೆ ಇನ್ನೂ ಅನೇಕ ಕಥೆಗಳಿವೆ. ಹಿಂದಿಯ ಶ್ರೇಷ್ಠ ಕಾದಂಬರಿಕಾರ ಪ್ರೇಮ್ ಚಂದರ್ 1924ರಲ್ಲಿ ಕರ್ಬಲಾ ಎಂಬ ನಾಟಕವನ್ನು ಪ್ರಕಟಿಸಿದ್ದರು. ಈ ನಾಟಕದ ಮುನ್ನುಡಿಯಲ್ಲಿ ಅವರು ಹೇಳ್ತಾರೆ, ಆ ಕಾಲದಲ್ಲಿ ಅರೇಬಿಯಾದಲ್ಲಿ ಕೆಲವು ಹಿಂದೂ ಕುಟುಂಬಗಳು ವಾಸಿಸುತ್ತಿದ್ದವು ಮತ್ತು ಅವರು ಇಮಾಮ್ ಹುಸೇನ್ಗೆ ಸಹಾಯ ಮಾಡಿದ್ದರು. ಸಾಸ್ ರಾಯ್ ಮತ್ತು ಅವರ 6 ಸಹೋದರರು ಕಥೆಯನ್ನ ಅವರು ಉಲ್ಲೇಖಿಸ್ತಾರೆ. ಪ್ರೇಮ್ಚಂದ್ರ ಪ್ರಕಾರ ಈ ಹಿಂದೂ ಕುಟುಂಬಗಳು ಭಾರತದಿಂದ ಹೋಗಿರಲಿಲ್ಲ, ಅವರು ಅರೇಬಿಯಾದಲ್ಲೇ ವಾಸಿಸ್ತಿದ್ರು. ಈ ಕಥೆಯ ಕೊನೆಯಲ್ಲಿ 7 ಸಹೋದರರು ಒಬ್ಬೊಬ್ಬರಾಗಿ ಹುತಾತ್ಮರಾಗ್ತಾರೆ. ಅವರ ವೀರತೆಗೆ ಇಮಾಮ್ ಹುಸೇನ್ ಸಲಾಂ ಮಾಡ್ತಾರೆ ಮತ್ತು ಅವರ ಹಿಂದೂ ಧರ್ಮದ ನಿಯಮಗಳ ಪ್ರಕಾರ ಅವರ ದಹನ ಸಂಸ್ಕಾರವನ್ನು ಏರ್ಪಡಿಸ್ತಾರೆ. ಈ ಕಥೆಗಳು the wire, times ನೌನಂತಹ ಮಾಧ್ಯಮಗಳಲ್ಲೂ ಕಾಣಿಸಿಕೊಂಡಿವೆ. ಈ ಕಥೆಗಳು ಲಾಹೋರ್ನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕೇಳಿಬರುತ್ತೆ. ಹುಸೇನಿ ಬ್ರಾಹ್ಮಣರ ಮಕ್ಕಳ ಗಂಟಲಿನ ಮೇಲೆ ಕತ್ತರಿಸಿದ ಗುರುತು ಇರ್ತದೆ ಎಂಬ ನಂಬಿಕೆಯೂ ಇದೆ. ಇಂತಹ ವಿಷಯಗಳಲ್ಲಿ ನಮ್ಮ ನಂಬಿಕೆ ಇಲ್ಲ. ಆದರೆ ಹುಸೇನಿ ಬ್ರಾಹ್ಮಣರ ಮಕ್ಕಳ ಗಂಟಲಿನ ಮೇಲೆ ಕತ್ತರಿಸಿದ ಗುರುತುಗಳ ಹಿನ್ನೆಲೆಯ ಬಗ್ಗೆಯಾದರೂ ಅಧ್ಯಯನ ನಡೆಯಬೇಕಲ್ಲವೇ? ಲಾಹೋರ್ನಿಂದ ಮೊಹಿಯಾಲ್ ಬ್ರಾಹ್ಮಣರು ಭಾರತಕ್ಕೆ ಬಂದು ವಿವಿಧ ಕಡೆಗಳಲ್ಲಿ ನೆಲೆಸಿದರು. ದಿ ವೈರ್ನ ವೆಬ್ಸೈಟ್ನಲ್ಲಿ ಗುಲಾಂ ರಸೂಲ್ ದೆಹಲವಿ ಅವರು ಈ ಕಥೆಯನ್ನು ವಿವರವಾಗಿ ಬರೆದಿದ್ದಾರೆ. ಹಿಂದೂ ಮತ್ತು ಮುಸ್ಲಿಂ ಲೇಖಕರು ಈ ಕಥೆಯನ್ನು ಹೇಳಿದ್ದಾರೆ. ಆದ್ದರಿಂದ ಇದು ಸಂಪೂರ್ಣವಾಗಿ ಕಾಲ್ಪನಿಕವೆಂದು ಹೇಳಲಾಗದು. ಈ ಕಥೆಯು ಇಂದಿನ ಯುಗದಲ್ಲಿ ಒಂದು ದೊಡ್ಡ ಸಂದೇಶವನ್ನು ನೀಡುತ್ತದೆ. ನ್ಯಾಯದ ಯುದ್ಧದಲ್ಲಿ ಎಲ್ಲರೂ ಒಗ್ಗೂಡ್ತಾರೆ. ರಾಣಾ ಪ್ರತಾಪರೊಂದಿಗೆ ಮುಸ್ಲಿಂ ಸೈನಿಕರಿದ್ದರು. ಛತ್ರಪತಿ ಶಿವಾಜಿಯೊಂದಿಗೆ ಕೂಡ ಮುಸ್ಲಿಂ ಸೈನ್ಯಾಧಿಕಾರಿಗಳಿದ್ದರು. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿಯ ದೂರದ ಸಂಬಂಧಿಯಾದ ಮೌಲವಿ ಲಿಯಾಖತ್ ಖಾನ್ ರಾಣಿಗೆ ಬೆಂಬಲ ನೀಡಿದ್ದರು. ಈ ಕಥೆಗಳು ನ್ಯಾಯ, ಸತ್ಯ ಮತ್ತು ನಿಷ್ಠೆಯ ವಿಷಯದಲ್ಲಿ ಜನರು ಧರ್ಮವನ್ನ ಮೀರಿ ಒಗ್ಗೂಡ್ತಾರೆ ಎಂದು ತೋರಿಸ್ತವೆ. ಹುಸೇನಿ ಬ್ರಾಹ್ಮಣರು ಇಸ್ಲಾಮನ್ನು ಸ್ವೀಕರಿಸಿರಲಿಲ್ಲ. ಸುನಿಲ್ ದತ್ತರನ್ನ ಅರ್ಧ ಬ್ರಾಹ್ಮಣ ಅರ್ಧ ಮುಸ್ಲಿಂ ಎಂದು ಟೀಕಿಸಲಾಗ್ತಿತ್ತು. ಇಮಾಮ್ ಹುಸೇನ್ರ ಸಂದೇಶ ನ್ಯಾಯಕ್ಕಾಗಿ ಯುದ್ಧ ಮಾಡುವುದು, ಅಧಿಕಾರಕ್ಕಾಗಿ ಕ್ರೂರಿಗಳೊಂದಿಗೆ ಹೊಂದಿಕೊಂಡಿರುವುದಕ್ಕಿಂತ ಹುತಾತ್ಮರಾಗುವುದು ಶ್ರೇಷ್ಠ ಅನ್ನೋದು. ಇಂತಹ ಕಥೆಗಳು ಜನರ ನಡುವೆ ಒಗ್ಗಟ್ಟನ್ನು ತೋರಿಸ್ತದೆ ಮತ್ತು ಧರ್ಮದ ಆಧಾರದಲ್ಲಿ ದ್ವೇಷವನ್ನು ಹರಡುವವರಿಗೆ ಇವು ಒಪ್ಪಿಗೆ ಆಗೋದಿಲ್ಲ.
ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇದನ್ನು ನೋಡಿದ ಒಬ್ಬರಾದರೂ ಈ ವಿಷಯದ ವ್ಯಾಪಕ ಅಧ್ಯಯನಕ್ಕೆ ಮುಂದಾದರೆ ನಮ್ಮ ಈ ಪ್ರಯತ್ನ ಸಾರ್ಥಕ ಅಂದ್ಕೊಳ್ತೇವೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.